ನಮಸ್ಕಾರ. ಸ್ವಾಮಿ ವಿವೇಕಾನಂದರು ಕನ್ಯಾಕುಮಾರಿಯ ಕಡಲಿನಲ್ಲಿ ಈಜಿದ್ದು ಎಷ್ಟು ನಿಜ? ನಾವಿಂದು ಆಧುನಿಕ ಭಾರತದ ಅತ್ಯಂತ ವ್ಯಾಪಕ ಮತ್ತು ಜನಪ್ರಿಯವಾದ ಒಂದು ಐತಿಹ್ಯದ ಬಗ್ಗೆ ಚರ್ಚೆ ಮಾಡೋಣ. ಭಾರತದ ದಕ್ಷಿಣ ತುದಿಯ ಕನ್ಯಾಕುಮಾರಿಯಲ್ಲಿರ್ತಕ್ಕಂಥ ಸ್ವಾಮಿ ವಿವೇಕಾನಂದ ಸ್ಮಾರಕ ಬಹುತೇಕ ಎಲ್ಲ ಭಾರತೀಯರಿಗೆ ಗೊತ್ತು. ಸದ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರಲ್ಲಿ ಧ್ಯಾನ ಮಾಡ್ತಾ ಇದ್ದಾರೆ. 1892ರ ಡಿಸೆಂಬರ್ ತಿಂಗಳಲ್ಲಿ ಸ್ವಾಮಿ ವಿವೇಕಾನಂದರು ತಮ್ಮ ಭಾರತ ಪರ್ಯಟನೆಯ ಭಾಗವಾಗಿ ಕನ್ಯಾಕುಮಾರಿಗೆ ಭೇಟಿ ಕೊಟ್ಟಾಗ ಕಡಲಲ್ಲಿದ್ದಂತಹ ದೊಡ್ಡ ಬಂಡೆಗೆ ಈಜಿ ಹೋಗಿ ಅಲ್ಲಿ 3 ದಿನಗಳ ಕಾಲ ಧ್ಯಾನ ತಪಸ್ಸುಗಳಲ್ಲಿ ಮುಳುಗಿ ಭಾರತದ ಭವಿಷ್ಯ ಕುರಿತಾಗಿ ಚಿಂತಿಸಿರುವಂತಕ್ಕಂಥ ರೋಮಾಂಚನಕಾರಿ ಘಟನೆ ನಮಗೆ ತಿಳಿದತೆ. ಈ ಪ್ರಸಂಗಕ್ಕೆ ಯಾವುದಾದ್ರೂ ಗಟ್ಟಿ ಪುರಾವೆಗಳಿವೆಯೇ? ನಿಜವಾಗಿಯೂ ಸ್ವಾಮಿ ವಿವೇಕಾನಂದರು ಕಡಲಿನಲ್ಲಿ ಈಜಿದ್ರೆ ಅಂತಕ್ಕಂಥ ಚರ್ಚೆಯನ್ನ ನಾನು ನಿಮ್ಮ ಮುಂದೆ ಇಟ್ಟು ಇದೊಂದು ಕಟ್ಟುಕತೆ ಅನ್ನೋದಕ್ಕೆ ಪುರಾವೆಗಳನ್ನ ಒದಗಿಸ್ತೇನೆ. ಸ್ವಾಮಿ ವಿವೇಕಾನಂದರು 1892ರ ಡಿಸೆಂಬರ್ 13ರಿಂದ 22ರ ನಡುವೆ 9 ದಿನಗಳ ಕಾಲ ತಿರುವನಂತಪುರದಲ್ಲಿ ಪ್ರೊಫೆಸರ್ ಕೆ ಸುಂದರರಾಮಯ್ಯರ ಮನೆಯಲ್ಲಿ ಉಳಿದುಕೊಂಡಿದ್ದರು. ಈ ಕಾಲದ ವಿವರಗಳನ್ನ ಸುಂದರರಾಮಯ್ಯರ್ ದಾಖಲೆ ಮಾಡಿದ್ದಾರೆ. ಸುಂದರರಾಮಯ್ಯ ಸ್ವಾಮಿಗಳು ಒಬ್ಬ ಮುಸ್ಲಿಂ ಮಾರ್ಗದರ್ಶಿಯೊಂದಿಗೆ ತಮ್ಮ ಮನೆಗೆ ಬಂದಿದ್ರು. ಅಂದ್ರೆ ಆಗ 14 ವರ್ಷದ ವಯಸ್ಸಾಗಿದ್ದಂಥ ಅವರ ಮಗ ರಾಮಸ್ವಾಮಿ ಶಾಸ್ತ್ರಿಗಳು ಅವರು ಒಬ್ಬರೇ ಬಂದಿದ್ರು. ಮೊದಲು ನೋಟದಲ್ಲಿ ನಾನು ಅವರನ್ನು ಒಬ್ಬ ಮಹಾರಾಜ ಅಂತ ಭಾವಿಸಿದ್ದೆ ಅಂತ ತಮ್ಮ ನೆನಪುಗಳಲ್ಲಿ, ಅಂದ್ರೆ ರೆಮಿನಿಸೆನ್ಸ್ಗಳಲ್ಲಿ ಬರ್ಕೊಂಡಿದ್ದಾರೆ. ಸ್ವಾಮಿಗಳು ತಮ್ಮ ಮನೆಯಲ್ಲಿ ಬಿಡಾರ ಹೂಡಿದ ನಂತರ ಸ್ವಾಮಿಗಳನ್ನ ವಿದ್ಯಾವಂತರ ನೆಚ್ಚಿನ ತಾಣವಾಗಿದ್ದಂತಹ ತಿರುವನಂತಪುರದ ಕ್ಲಬ್ಗೆ ಸುಂದರರಾಮಯ್ಯರ್ ಕರೆದೊಯ್ದರು. ಅಲ್ಲಿ ಸ್ವಾಮಿಯವರ ನಡವಳಿಕೆ, ಚಿಂತನೆಗಳು ತಿರುವನಂತಪುರದ ಕಾಲೇಜಿನ ರಾಸಾಯನಿಕ ವಿಜ್ಞಾನದ professor M Rangacharya, professor Sundara Pillai, Narayana Menon ಮುಂತಾದವರ ಮೇಲೆ ದಟ್ಟ ಪ್ರಭಾವವನ್ನು ಬೀರಿದವು. ಎಂ ರಂಗಾಚಾರ್ಯ ಮುಂದಿನ ದಿನಗಳಲ್ಲಿ ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ಸಂಸ್ಕೃತದ ಪ್ರೊಫೆಸರ್ ಆದರು. ಮದ್ರಾಸಿನಲ್ಲಿದ್ದಂಥ MC Alasinga Perumal, ಅಂದರೆ ಮಂಡಂ ಚಿಕ್ಕಮಗಳೂರು ಆಳಸಿಂಗ ಪೆರುಮಾಳ್ ಅವರ ಬಂಧುಗಳಾಗಿದ್ದರು ಅವರು. ಸುಂದರರಾಮಯ್ಯ ತಮ್ಮ ಶಿಷ್ಯ ರಾಜಕುಮಾರ ಮಾರ್ತಾಂಡವರ್ಮರನ್ನ ಸ್ವಾಮಿಯವರಿಗೆ ಪರಿಚಯ ಮಾಡಿಕೊಟ್ರು. ಸುಂದರರಾಮಯ್ಯ ಸ್ವಾಮಿಗಳಿಗೆ ಮಾರ್ತಾಂಡವರ್ಮರ ಚಿಕ್ಕಪ್ಪರಾಗಿದ್ದಂತಹ ತಿರುವಾಂಕೂರಿನ ರಾಜನನ್ನ ಪರಿಚಯ ಮಾಡೋದಕ್ಕೆ ಕರ್ಕೊಂಡೋಗಿದ್ರು. ಅವರ ಭೇಟಿ 2-3 ನಿಮಿಷದಲ್ಲಿ ಕೊನೆಗೊಂಡಿತು. ಇದರಿಂದ ಸ್ವಾಮಿಗಳಿಗೆ ನಿರಾಶೆ ಆಗಿತ್ತು. ಕಲ್ಕತ್ತಾ ಸಂಸ್ಕೃತ ಕಾಲೇಜಿನ ಪ್ರಾಂಶುಪಾಲ ಮಹೋಪಾಧ್ಯಾಯ ಮಹೇಶಚಂದ್ರ ನ್ಯಾಯರತ್ನ ಇವರ ಮಗ ಮನ್ಮಥನಾಥ ಭಟ್ಟಾಚಾರ್ಯ. ಈತ ಕಲ್ಕತ್ತಾದಲ್ಲಿ ಸ್ವಾಮಿ ವಿವೇಕಾನಂದರ ಸಹಪಾಠಿಯಾಗಿದ್ದರು. ಮನ್ಮಥನಾಥ ಭಟ್ಟಾಚಾರ್ಯ ಮದ್ರಾಸ್ ಅಕೌಂಟೆಂಟ್ ಜನರಲ್ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ರು. ಮುಂದೆ ಮನ್ಮಥನಾಥ ಭಟ್ಟಾಚಾರ್ಯ ಅವರು ಬ್ರಿಟಿಷ್ ಸರ್ಕಾರದಲ್ಲಿ ಅತ್ಯುನ್ನತ ಪದವಿಗೆ ಏರಿದಂತಹ ಮೊದಲ ಭಾರತೀಯ ಅಂತ ಗುರುತಿಸಲ್ಪಟ್ಟರು.
ರೆಸಿಡೆಂಟರ ಖಜಾನೆಯಲ್ಲಿ ಹಣದ ಅವ್ಯವಹಾರ ನಡೆದಿರ್ತಕ್ಕಂಥ ದೂರುಗಳ ತನಿಖೆಗಾಗಿ ಮನ್ಮಥನಾಥ ಭಟ್ಟಾಚಾರ್ಯ ಅಧಿಕೃತ ಕೆಲಸದ ಮೇಲೆ ತಮ್ಮ ಹೆಂಡತಿ ಥಾಕುಮಣಿ ಮತ್ತು ಚಿಕ್ಕ ಮಗಳ ಜೊತೆಗೆ ತಿರುವನಂತಪುರಕ್ಕೆ ಬಂದಿದ್ದರು. ಇದು ತಿರುವನಂತಪುರದಲ್ಲಿದ್ದಂತಹ ಸ್ವಾಮಿಗಳಿಗೆ ಯಾವುದೋ ಮೂಲದಿಂದ ತಿಳಿದು ಬಂದಿತ್ತು. ಡಿಸೆಂಬರ್ 13, 15ರ ಅವಧಿಯಲ್ಲಿ ಸುಂದರರಾಮ್ ಅಯ್ಯರ್ ಮೇಲೆ ಒತ್ತಾಯ ಹಾಕಿ ಮನ್ಮಥನಾಥ ಭಟ್ಟಾಚಾರ್ಯನ ವಸತಿ ವಿಳಾಸವನ್ನ ಸ್ವಾಮಿಗಳು ಪತ್ತೆ ಹಚ್ಚಿದರು. ಮನ್ಮಥನಾಥ ಭಟ್ಟಾಚಾರ್ಯ ಸಿಕ್ಕ ನಂತರ ಸ್ವಾಮಿಗಳು ಬೆಳಗಿನ ಸಮಯವನ್ನ ಆತನ ಜೊತೆಗೆ ಕಳೆದೊಡಗಿದರು. ಅವರ ಮಗಳ ಕುಮಾರಿ ಪೂಜೆಯನ್ನು ಕೂಡ ಸ್ವಾಮಿಗಳು ಮಾಡಿದ್ರು. ಸ್ವಾಮಿಗಳು ಬಂಗಾಳಿಗಳು ತಮ್ಮದೇ ಆದಂಥ ಗುಂಪು ಕಟ್ಕೊಳ್ತಕ್ಕಂಥ ಸ್ವಭಾವದವರು ಅಂತ ಸುಂದರರಾಮ್ ಅಯ್ಯರ್ಗೆ ಹೇಳಿದ್ದಲ್ಲದೆ ಮನ್ಮಥನಾಥ ಭಟ್ಟಾಚಾರ್ಯನ ಮನೆಯಲ್ಲಿ ಮೀನನ್ನು ತಿಂತಕ್ಕಂಥ ಬಯಕೆಯನ್ನು ಕೂಡ ವ್ಯಕ್ತಪಡಿಸಿದ್ರು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಸುಂದರರಾಮಯ್ಯರು ಬ್ರಾಹ್ಮಣರು ಸನ್ಯಾಸಿಗಳು ಮಾಂಸ ಇರಲಿ ಮೀನನ್ನು ತಿನ್ನಬಾರದು ಇದು ಶಾಸ್ತ್ರ ಅಂತ ವಾದ ಮಾಡಿದ್ರು. ಇದನ್ನು ಒಪ್ಪದೇ ಇದ್ದಂಥ ಸ್ವಾಮಿಗಳು ವೇದ ಕಾಲದಲ್ಲಿ ಬ್ರಾಹ್ಮಣರು ಹಸುವಿನ ಮಾಂಸ ಸೇರಿದಂತೆ ಎಲ್ಲವನ್ನೂ ತಿಂತಾ ಇದ್ರು, ಭಾರತೀಯರ ದುಸ್ಥಿತಿಗೆ ಮಾಂಸಾಹಾರವನ್ನ ಬಿಟ್ಟಿರದೇ ಕಾರಣ ಅಂತ ಎದುರುತ್ತರವನ್ನು ನೀಡಿದ್ರು. ಹಲವಾರು ವಿಚಾರಗಳಲ್ಲಿ ಸ್ವಾಮಿ ಮತ್ತು ಸುಂದರರಾಮಯ್ಯರ್ ನಡುವೆ ಭಿನ್ನಾಭಿಪ್ರಾಯಗಳಿದ್ದುವಾದರೂ ಕೂಡ ಸುಂದರರಾಮಯ್ಯರ್ ಸ್ವಾಮಿಯವರು ನಮ್ಮ ಕುಟುಂಬದ ಸದಸ್ಯರಾಗೇ ಹೋಗಿದ್ರು, ಅವರು ನಮ್ಮ ಆಪ್ತರಾಗಿದ್ರು ಅಂತ ಬರೆದಿದ್ದಾರೆ. ಅವರು ಮನೆ ತೊರೆದಾಗ ಬೆಳಕೆ ಹೊರಟೋದಂತೆ ಆಗಿತ್ತು ಅಂತ ಅವರು ನೆಂದಿದ್ದಾರೆ. ತಿರುವನಂತಪುರದಿಂದ ಸ್ವಾಮಿಗಳು ಮನ್ಮಥನಾಥ ಭಟ್ಟಾಚಾರ್ಯನ ಜೊತೆಗೆ ಗಾಡಿನಲ್ಲಿ ಪ್ರಯಾಣ ಮಾಡಿ 23 ಡಿಸೆಂಬರ್ 1892ರಂದು ನಾಗರಕೋಯಿಲ್ಗೆ ತಲುಪಿ ಅಲ್ಲಿ ಸಾಲ್ಟ್ ಕಲೆಕ್ಟರ್ ಆಗಿದ್ದ ಹುದ್ದೆಯಲ್ಲಿದ್ದಂತಹ ರತ್ನಸ್ವಾಮಿ ಅಯ್ಯರ್ ಮನೆಯಲ್ಲಿ ಉಳಿದಿದ್ರು. ಮನ್ಮಥನಾಥ ಭಟ್ಟಾಚಾರ್ಯನ ಕುಟುಂಬದ ಜೊತೆ ಇಲ್ಲಿಂದ ಮುಂದೆ 19 ಕಿಲೋಮೀಟರ್ ದೂರ ಪ್ರಯಾಣ ಮಾಡಿ 24 ಡಿಸೆಂಬರ್ 1872ರಂದು ಸ್ವಾಮಿಗಳು ಕನ್ಯಾಕುಮಾರಿಯನ್ನು ತಲುಪಿದರು. ಕನ್ಯಾಕುಮಾರಿ ಬಹು ಪ್ರಸಿದ್ಧವಾದಂತಹ ದೇವಿಯ ಕ್ಷೇತ್ರ. ಭಾರತದ ಮುಖ್ಯ ಭೂಭಾಗದ ದಕ್ಷಿಣ ತುದಿ. ಇಲ್ಲಿ ಮೂರು ಸಮುದ್ರಗಳು ಸೇರ್ತವೆ. ಮುಖ್ಯ ಭೂಮಿಯ ಕೊನೆಯ ತುದಿಯಿಂದ 200 ಮೀಟರ್ ದೂರದಲ್ಲಿ ಸಮುದ್ರದ ನಡುವಿನಿಂದ ಎರಡು ದೊಡ್ಡ ಬಂಡೆಕಲ್ಲುಗಳು ಎದ್ದಿದ್ದಾವೆ. ಈ ಬಂಡೆಯ ಮೇಲೆ ಕನ್ಯಾಕುಮಾರಿ ಶಿವನನ್ನು ಕುರಿತು ತಪಸ್ಸು ಮಾಡಿದ್ಲು ಅಂತ ಪುರಾಣಗಳ ಅಭಿಮತ. ಈ ಬಂಡೆಯ ಮೇಲೆ ದೇವಿಯ ಹೆಜ್ಜೆಯ ಗುರುತಿದೆ ಅಂತ ಜನ ನಂಬ್ತಾರೆ. ಆದ್ರಿಂದ ಅದನ್ನ ಪಾದಪಾರೈ ಅಂದ್ರೆ ಪಾದ ಊರಿನ ಕಲ್ಲು ಪಾರೆ ಅಂತ ಕೂಡ ಗುರುತಿಸ್ತಾರೆ. ಕನ್ಯಾಕುಮಾರಿಯಲ್ಲಿ ಮುಖ್ಯ ಭೂಭಾಗದಿಂದ ಸ್ವಲ್ಪ ದೂರ ಇರ್ತಕ್ಕಂತಹ ಹೆಬ್ಬೊಡ್ಡಂದಿರೆಯ ಮೇಲೆ ಸ್ವಾಮಿ ವಿವೇಕಾನಂದರ ಶಿಲಾ ಸ್ಮಾರಕ ಈಗ ತಲೆನೆತ್ತಿ ನಿಂತಿದೆ. ಈ ಬಂಡೆಯ ಮೇಲೆ ಸ್ವಾಮಿಗಳು ಭಾರತದ ದುಸ್ಥಿತಿ, ಅದರ ಭವಿಷ್ಯವನ್ನು ಉಜ್ವಲಗೊಳಿಸೋದಕ್ಕೆ ಅನುಸರಿಸಬೇಕಾದಂತಹ ಮಾರ್ಗಗಳನ್ನು ಕುರಿತಾಗಿ 3 ದಿನಗಳ ಕಾಲ ಧ್ಯಾನ ಮಗ್ನರಾಗಿ ಚಿಂತಿಸಿದರು ಅಂತ ಜನಜನಿತವಾಗಿದೆ. ಆದರೆ ಇದು ಯಾವುದೇ ಆಧಾರಗಳಿಲ್ಲದ ಕಟ್ಟುಕತೆ ಹೇಗೆ ಅನ್ನೋದನ್ನ ನಾವೀಗ ನೋಡೋಣ. ಸ್ವಾಮಿ ವಿವೇಕಾನಂದರನ್ನು ಕುರಿತಾದಂತಹ ಮೊದಲ ಸಮಗ್ರ ಜೀವನ ಚರಿತ್ರೆ 3 ಕಂತುಗಳಲ್ಲಿ 1900 ಮತ್ತು 1912ರಿಂದ 1914ರ ಅವಧಿಯಲ್ಲಿ Life of Swami Vivekananda by his Eastern and Western Disciples ಹೆಸರಿನಲ್ಲಿ ಹೊರಬಂತು. ಈ ಕೃತಿಯನ್ನ ನಾವು ಅನುಕೂಲಕ್ಕಾಗಿ the life ಅಂತ ಕರಿಬಹುದು.
ವಿವಿಧ ಮೂಲಗಳಿಂದ Swami Virajananda, Swami Prajnananda, Swami Swarupananda, Frank J Alexander, Shrimati Charlotte Elizabeth Xavier ಮತ್ತೆ ನೀವು ಮಾರ್ಗರೆಟ್ ನೋಬಲ್ ಅಂದರೆ ನಿವೇದಿತಾ ಇವರೇ ಸ್ವಾಮಿಗಳ ಪುಸ್ತಕವನ್ನು ಬರೆದಂಥ ಶಿಷ್ಯರು ಅನ್ನೋದು ನಮಗೆ ಗೊತ್ತಾಗುತ್ತೆ. ಇವರಲ್ಲಿ ಸ್ವಾಮಿ ಸ್ವರೂಪಾನಂದ 1906ರಲ್ಲಿ, ಸಿಸ್ಟರ್ ನಿವೇದಿತಾ 1911ರಲ್ಲಿ ತೀರ್ಕೊಂಡ್ರು. ಇವರು ತೀರ್ಕೊಳ್ಳೋ ಹೊತ್ತಿಗೆ ಪುಸ್ತಕ ಇನ್ನೂ ಪ್ರಕಟ ಆಗಿರಲಿಲ್ಲ. The life 1912ರಿಂದ 14ರ ಮುನ್ನುಡಿನಲ್ಲಿ ಸಂಪಾದಕರು ಸ್ವಾಮಿಗಳ ಜೀವನ ಚರಿತ್ರೆಯನ್ನು ರಚನೆ ಮಾಡಬೇಕಾದ್ರೆ ಅವರಿಗೆ ಸಂಬಂಧಿಸಿದಂಥ ಎಲ್ಲ ಖಾಸಗಿ ಮತ್ತು ಸಾರ್ವಜನಿಕ ಮಾಹಿತಿಯ ಮೂಲಗಳ ಅಧಿಕೃತತೆಯನ್ನು ಎಚ್ಚರದಿಂದ ಪರಿಶೀಲನೆ ಮಾಡಲಾಗಿದ್ದು, ಸತ್ಯಕ್ಕೆ ಅತ್ಯಂತ ಸನಿಹ ತರಲು ಬೇಕಾದಂಥ ಎಲ್ಲ ಪ್ರಯತ್ನಗಳನ್ನು ಮಾಡಲಾಗಿದೆ. ಈ ಜೀವನ ಚರಿತ್ರೆಯನ್ನು ಬರೆದಿರ್ತಕ್ಕಂಥವ್ರು ಸ್ವಾಮಿಗಳ ಕಟ್ಟ ಬೆಂಬಲಿಗರು ಮಾತ್ರ ಅಲ್ಲ, ಅದಕ್ಕಿಂತಲೂ ಹೆಚ್ಚಾಗಿ ಅವರ ಶಿಷ್ಯರು ಭಕ್ತರಾಗಿದ್ದಾರೆ ಅಂತ ತಿಳಿಸಿದೆ. ವಾಸ್ತವದಲ್ಲಿ the life 1914ರಲ್ಲಿ ಸ್ವಾಮಿಗಳ ಜೀವನ ಚರಿತ್ರೆಯನ್ನ ಆದಷ್ಟು ರೋಮಾಂಚನಕಾರಿಯಾಗಿ ಅಲೌಕಿಕಗೊಳಿಸೋದಕ್ಕೆ ಪ್ರಯತ್ನ ಮಾಡಲಾಗಿದೆ. ಜೀವನ ಚರಿತ್ರೆಯ ಬಹುಭಾಗ ಇದಕ್ಕೆ ವ್ಯಯವಾಗಿದೆ. ಇದರ ಪರಿಣಾಮವಾಗಿ ಅತ್ಯಂತ ಜನಪ್ರಿಯವಾದ ಆದರೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದಂಥ ಹಲವಾರು ಘಟನೆಗಳನ್ನ, ಸಂಗತಿಗಳನ್ನ ಈ ಪುಸ್ತಕ ದಾಖಲು ಮಾಡಿದೆ. ಇವುಗಳಲ್ಲಿ ಕನ್ಯಾಕುಮಾರಿಯ ಪ್ರಕರಣ ಕೂಡ ಒಂದು. The life 1914 ಸಂಪುಟ 2 ಈ ಕೃತಿಯ ಮೊದಲ ಆವೃತ್ತಿನಲ್ಲಿ ಮೆಡಿಟೇಷನ್ ಅಟ್ ಕನ್ಯಾಕುಮಾರಿ ಅಧ್ಯಾಯದಲ್ಲಿ ಸ್ವಾಮಿಗಳಿಗೆ ಟಿಬೆಟ್ ಒಳಗೆ ಚಾಚಿರ್ತಕ್ಕಂಥ ಹಿಮಚ್ಛಾದಿತ ಶಿಖರಗಳ ತುದಿಯಿಂದ ಪ್ರಾರಂಭವಾದಂತಹ ತಮ್ಮ ಮಹಾತೀರ್ಥ ಯಾತ್ರೆ ಕನ್ಯಾಕುಮಾರಿಯಲ್ಲಿ ಮುಕ್ತಾಯ ಆಗುವಂತೆ ಭಾಸವಾಯಿತು. ಅವರು ಭರತ ವರ್ಷದ ಪವಿತ್ರತೆ, ಆಧ್ಯಾತ್ಮತೆಯನ್ನ ಮತ್ತೆ ಮತ್ತೆ ಆಳವಾಗಿ ನೆನೆದರು. ಬದರಿಕಾಶ್ರಮ ಮತ್ತು ಕನ್ಯಾಕುಮಾರಿ ಎರಡು ಆಧ್ಯಾತ್ಮಿಕ ಉತ್ತುಂಗಗಳಂತೆ ಅವರಿಗೆ ತೋರಿತು ಅಂತ ಬರೆದು ಹಲವಾರು ವಿವರಣೆಗಳ ನಂತರ, when he arrived at Cape Comorin, he had with him not even single paisa to pay for a seat in the ferry boat to the shrine. He plunged at once into the ocean and in spite of numerous sharks swam across the temple, his mind eager as a child to see the mother, and reaching the shrine he fell prostrate in ecstasy before the image of the goddess ಅಂತ ದಾಖಲೆ ಮಾಡಿದೆ. ಕಿಲುಬು ಕಾಸಿಲ್ಲದೆ ಅವರು ಕನ್ಯಾಕುಮಾರಿಯನ್ನು ತಲುಪಿದ್ರು. ದೇವಿಯ ಗುಡಿಗೆ ಕರೆದೊಯ್ತಕ್ಕಂಥ ದೋಣಿಯ ಅಂಬಿಗರಿಗೆ ಕೊಡೋದಕ್ಕೆ ಅವರ ಹತ್ರ ಚಿಕ್ಕಾಸು ಇರಲಿಲ್ಲ. ಕಾಸಿಲ್ಲದಿದ್ರೆ ಏನಂತೆ, ನೆರೆದಿದ್ದ ನೂರಾರು ಭಯಂಕರ ಮೀನುಗಳನ್ನು ಲೆಕ್ಕಿಸದೆ ಸ್ವಾಮಿಗಳು ಕಡಲಿಗೆ ಧುಮುಕಿ ತಾಯಿಯನ್ನು ಕಾಣಲು ಕಾತರ ಪಡೆದ ಮಗು ಓಡೋ ರೀತಿಯಲ್ಲಿ ತಾಯಿಯ ದೇವಾಲಯದ ಹತ್ರ ಈಜಿದ್ರು. ಗುಡಿಯೊಳಗಿನ ತಾಯಿಯ ವಿಗ್ರಹವನ್ನು ಕಾಣ್ತಲೇ ಪರವಶರಾಗಿ ಬಿದ್ದರು. ಎಚ್ಚೆತ್ತಾಗ ಅವರ ಮನಸ್ಸು ಆಲೋಚನೆಗಳ ಅಲೆಗಳಿಂದ ಭೋರ್ಗರೀತಾ ಇತ್ತು. ತಾಯ್ನಾಡಿನ ಭಾವನೆಗಳು ಒತ್ತರಿಸಿ ಉಕ್ಕಿದ್ವು. ಕಡಲಿನ ಅಲೆಗಳನ್ನ ಭೋರ್ಗರೆಯುವಂತೆ ಮಾಡಿದ್ದ ಹೊರಗಿನ ಬಿರುಗಾಳಿಯನ್ನು ಮೀರುವಂತಹ ಭಾವನೆಗಳ ಬಿರುಗಾಳಿ ಅವರ ಮನಸ್ಸಿನಲ್ಲಿ ಇದ್ದಿತ್ತು. ಭರತ ಖಂಡದ ದಕ್ಷಿಣ ತುದಿಯ ಆ ಮಹಾಬಂಡೆಯ ಮೇಲೆ ಕುಳಿತು ತಾಯ್ನಾಡಿನ ಹಿಂದಿದ್ದ, ಆಗಿರುವ, ಮುಂದಾಗಬೇಕಾದ ಪರಿಸ್ಥಿತಿಗಳ ಚಿಂತನೆಯ ಧ್ಯಾನದಲ್ಲಿ ಸ್ವಾಮಿಗಳು ಮುಳುಗಿ ಹೋದರು ಅಂತ ಈ ಕೃತಿನಲ್ಲಿ ಬರೆಯಲಾಯಿತು.
ಸ್ವಾಮಿಗಳನ್ನು ಆರಾಧಿಸ್ತಕ್ಕಂತಹ ಆವೇಶ ತುಂಬಿದ the life 1914 ಸಂಪಾದಕರು ವಾಸ್ತವ ಸಂಗತಿಗಳಿಗೆ ಬೆಂತಿರುಗಿಸಿದ್ರು. ಈ ಸಂಪಾದಕರಿಗೆ ಕನ್ಯಾಕುಮಾರಿ ದೇವಾಲಯ ಇರ್ತಕ್ಕಂಥ ಜಾಗ, ಸುತ್ತಲದ ಪರಿಸರದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅವರು ಮುಖ್ಯ ಭೂಭಾಗದಿಂದ 200 ಮೀಟರ್ ದೂರದಲ್ಲಿರ್ತಕ್ಕಂಥ ದ್ವೀಪದಂತಹ ಬಂಡೆಯ ಮೇಲೆ ಕನ್ಯಾಕುಮಾರಿ ದೇವಸ್ಥಾನ ಇದೆ ಅಂತ ತಪ್ಪಾಗಿ ತಿಳ್ಕೊಂಡಿದ್ರು. ಇವರ ಈ ತಪ್ಪು ತಿಳುವಳಿಕೆಗೆ 19 ಮಾರ್ಚ್ 1894ರಂದು ಶಿಕಾಗೋದ ನಂಬರ್ 544 ಡಿಯರ್ ಬೋರ್ನ್ ಅವೆನ್ಯೂ ರಸ್ತೆಯಲ್ಲಿ ಇದ್ದಂತಹ ಜಾರ್ಜ್ ಡಬ್ಲ್ಯೂ ಹೇಲ್ ಮನೆಯಿಂದ ಸ್ವಾಮಿಯವರು ರಾಮಕೃಷ್ಣಾನಂದರಿಗೆ ಬರೆದಂತಹ ಪತ್ರವೇ ಮೂಲ ಆಧಾರ ಆಗಿತ್ತು. ಈ ಪತ್ರದಲ್ಲಿ ಸ್ವಾಮಿಗಳು, "My brother, in view of all this, specially of the poverty and the ignorance, I had no sleep. At Cape Comorin, sitting in Mother Kumari's temple, sitting on the last bit of Indian rock, I hit upon a plan. We are so many sannyasins wandering about and teaching the people metaphysics. It is all madness. Did not our Gurudeva used to say, an empty stomach is no good for the religion? That those poor people are leading the life of the brutes is simply due to the ignorance. We have for all ages been sucking their blood and trampling them underfoot" ಅಂತ ಬರೆದಿದ್ರು. ಸ್ವಾಮಿಗಳ ಪತ್ರಗಳ ಆಧಾರದ ಮೇಲೆ ಹಲವು ಸಂಗತಿಗಳನ್ನ ಊಹೆ ಮಾಡಿ the life ರಚಿಸಿರ್ತಕ್ಕಂಥ ಲೇಖಕರು ಅಂತಹುದೇ ಮತ್ತೊಂದು ಊಹೆಯನ್ನ ಮಾಡಿದ್ರು. ಆದರೆ ಈ ಊಹೆ ಬೇರೆಲ್ಲ ಊಹೆಗಳಿಗಿಂತ ಭಿನ್ನವಾಗಿದ್ದು ಸಂಪೂರ್ಣ ತಪ್ಪಾಗಿತ್ತು. 19 ಮಾರ್ಚ್ 1894ರ ಪತ್ರದಲ್ಲಿ ಸ್ವಾಮಿಗಳು ತಾವು ಕನ್ಯಾಕುಮಾರಿಯ ದೇವಾಲಯದ ಪರಿಸರದಲ್ಲಿರ್ತಕ್ಕಂಥ ಕೊನೆಯ ಬಂಡೆಯ ಮೇಲೆ ಧ್ಯಾನ ಮಾಡಿದ್ದನ್ನ, ಹಾಗೆಯೇ ಮುಖ್ಯ ಭೂಭಾಗದ ಕೊನೆಯ ಬಂಡೆಯ ಮೇಲೆ ಕುಳಿತು ಆಲೋಚನೆ ಮಾಡಿದ್ದನ್ನ ತಿಳಿಸಿದ್ದಾರೆ. ಸ್ವಾಮಿಗಳು ಎಲ್ಲಿಯೂ ತಾವು ಕಡಲಿಗೆ ಜಿಗಿದು 200 ಮೀಟರ್ ದೂರದಲ್ಲಿರ್ತಕ್ಕಂಥ ಬಂಡೆಯತ್ತ ಈಜಿ ಅಲ್ಲಿ ಧ್ಯಾನ ಸ್ಥಿತಿ ಮೇಲೆ ಆಲೋಚನೆ ಮಾಡಿದಾಗೆ ಹೇಳ್ಕೊಂಡಿಲ್ಲ. ಕನ್ಯಾಕುಮಾರಿಯ ಪರಿಸರದ ಪರಿಚಯ ಇರದವರು ನೀಡಿದ ಈ ವಿವರಣೆಯನ್ನ ಆಧರಿಸಿ ಧೀರ ಸನ್ಯಾಸಿ ಭವಸಾಗರವನ್ನು ಈಜುವಂತೆ ಸ್ವಾಮಿಗಳು ಕಡಲನ್ನು ಈಜಿ ಬಂಡೆಯತ್ತ ಸಾಗಿದರು ಅಂತ ಕುವೆಂಪುರವರು ತಮ್ಮ ಎಲ್ಲ ಕಲ್ಪನೆಗಳನ್ನು ತುಂಬಿ ಕಾವ್ಯಾತ್ಮಕ ಭಾಷೆ ಬಳಸಿ ಸ್ವಾಮಿ ವಿವೇಕಾನಂದ ಕೃತಿಯಲ್ಲಿರ್ತಕ್ಕಂಥ ಮೊದಲನೇ ಅಧ್ಯಾಯ ಯಾರಿವನನ್ನ ಬರೆದರು. ಪರಮಹಂಸ ವಿವೇಕಾನಂದರ ಬಗ್ಗೆ ತರ್ಕಾತೀತ, ವಿಚಾರಾತೀತ ಮತ್ತು ವಿಶ್ಲೇಷಣಾತೀತವಾದಂಥ ಮಾನಸಿಕ ಮತ್ತು ಭೌತಿಕ ಶರಣಾಗತಿಯ ಆರಾಧನಾ ಮನೋಭಾವ ಹೊಂದಿದ್ದಂಥ ಕುವೆಂಪುರ ಲೇಖನಿಗೆ ಇಂತಹ ಮಹೋತ್ತರ ಕಲ್ಪನೆ ಅಸಹಜವೇನೂ ಆಗಿರಲಿಲ್ಲ. ಆದರೆ ಸ್ವಾಮಿಗಳು ಕಡಲಲ್ಲಿ ಈಜಿದ್ದುದು ನಿಜವಾಗಿರಲಿಲ್ಲ. ನಿಜ ಅಲ್ಲ ಅಂತ ಗೊತ್ತಾಗಿದ್ರು ಕೂಡ ಕುವೆಂಪುನವರು ನಾನು ಪ್ರತಿಕೃತಿ ದೃಷ್ಟಿಯಿಂದ ಅದನ್ನ ಹೇಳಿಲ್ಲ, ಪ್ರತಿಮಾ ದೃಷ್ಟಿಯಿಂದ ಹೇಳಿದ್ದೀನಿ ಅಂತ ಸಮಜಾಯಿಷಿಯನ್ನ ನೀಡಿ ಸಮರ್ಥನೆ ಮಾಡ್ಕೊಳ್ತಾ ಇದ್ರು ಏನೋ. The life ಕೃತಿಯ ಮೊದಲನೇ ಆವೃತ್ತಿನಲ್ಲಿ ಕನ್ಯಾಕುಮಾರಿ ದೇವಾಲಯ ಮುಖ್ಯ ಭೂಭಾಗದಿಂದ ಹೊರಗಿರ್ತಕ್ಕಂಥ ದ್ವೀಪದಂತಹ ಬಂಡೆಯ ಮೇಲೆ ಇರ್ತಕ್ಕಂಥ ತಪ್ಪು ತಿಳುವಳಿಕೆಯನ್ನ ಆ ಪರಿಸರ ಬಲ್ಲಂತಹ ಓದುಗರು ಗುರುತಿಸಿದ್ರು.
ಕನ್ಯಾಕುಮಾರಿ ದೇವಾಲಯದ ಜಾಗವನ್ನು ಸರಿಯಾಗಿ ತಿಳಿಯದೆ ಸ್ವಾಮಿಗಳನ್ನ ಕಡಲಿಗೆ ಧುಮುಕಿಸಿದ the life ಕೃತಿಯ ಲೇಖಕರಲ್ಲಿ ಒಬ್ಬರು ಹಾಗೂ ಸಂಪಾದಕರು ಆಗಿದ್ದಂತಹ ವಿರಜಾನಂದರು ನಿಜ ತಿಳಿಯೋದಕ್ಕೆ 1919ರಲ್ಲಿ ಕನ್ಯಾಕುಮಾರಿಗೆ ಭೇಟಿ ನೀಡಿದರು. ಈ ವೇಳೆಗಾಗಲೇ ಸ್ವಾಮಿಯವರು ಕಡಲಿನಲ್ಲಿ ಈಜಿ ಬಂಡೆ ತಲುಪಿದ ಕತೆ ಅದೆಷ್ಟು ಜನಪ್ರಿಯ ಆಗಿತ್ತು ಅಂತ ಹೇಳಿದ್ರೆ, ಸ್ವಾಮಿಗಳೇ ಬಂದು ನಾನು ಅಲ್ಲಿಗೆ ಈಜಿ ಹೋಗಿರಲಿಲ್ಲ ಅಂದ್ರೆ ಜನ ನಂಬ್ತಾ ಇರಲಿಲ್ಲ. ಈ ಕಥೆಗೆ ಪೂರಕವಾಗಿ ಸ್ವಾಮಿ ವಿವೇಕಾನಂದರು ಖ್ಯಾತರಾದ ನಂತರ ರಾಮಸುಬ್ಬಯ್ಯರ್ ಅಂತಕ್ಕಂಥವ್ರು 1919ರಲ್ಲಿ ಸಮುದ್ರದಲ್ಲಿರ್ತಕ್ಕಂಥ ಬಂಡೆಯ ಮೇಲೆ ಸ್ವಾಮಿಗಳು 3 ದಿನಗಳ ಕಾಲ ಕುಳಿತಿದ್ದನ್ನ ಖುದ್ದು ತಾವೇ ನೋಡಿದಾಗ ತಿಳಿಸಿದರು. ಇದಾದ ಒಂದೆರಡು ವರ್ಷಗಳ ನಂತರ ಸದಾಶಿವ ಪಿಳ್ಳೈ ಅಂತಕ್ಕಂಥ ಇನ್ನೊಬ್ರು, ನಾನು ಆ ಬಂಡೆಗೆ ಈಜಿ ಹೋಗಿದ್ದಾಗ ಅಲ್ಲಿ ಸ್ವಾಮಿಯವರು ಕುಳಿತಿದ್ರು, ನಾನು ಅವರಿಗೆ ಹಾಲು ಹಣ್ಣುಗಳನ್ನು ಒಯ್ದುಕೊಟ್ಟೆ ಅಂತ ತಿಳಿಸಿದರು. ನಂತರದ ದಿನಗಳಲ್ಲಿ ಸ್ವಾಮಿಯವರ ಜೀವನ ಚರಿತ್ರೆ ಬರೆದವರು ಎಲ್ಲರೂ ಅವರು ಕಡಲಿನಲ್ಲಿ ಈಜಿ ಹೋದ ಸಂಗತಿಯನ್ನು ಕೈಬಿಟ್ರೆ ರೋಚಕತೆ ಇಲ್ಲದಂತಾಗ್ತೈತೆ ಅನ್ನೋದನ್ನ ಮನಗಂಡು ಸ್ವಾಮಿಗಳು ಮೊದಲು ದೇವಿಯ ದರ್ಶನವನ್ನು ಪಡೆದು ನಂತರ ಕಡಲಿನಲ್ಲಿ ಈಜಿ ಬಂಡೆ ತಲುಪಿದ್ರು ಅಂತ ಬರೆಯತೊಡಗಿದರು. ಈ ಬದಲಾವಣೆ the life 1936-3ರ ಆವೃತ್ತಿನಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡಿತು. ಕುವೆಂಪುರವರು ಈ ಬದಲಾವಣೆಯನ್ನು ಬಳಸಿಕೊಂಡು ತಮ್ಮದೇ ಆದ ಶೈಲಿನಲ್ಲಿ ಯಾರಿವನೋ ಅಧ್ಯಾಯವನ್ನು ಬರೆದರು. ಆದರೆ ಯಾರೊಬ್ಬರು ಸ್ವಾಮಿಗಳು ಅಲ್ಲಿಂದ ಹೇಗೆ ಹಿಂದಕ್ಕೆ ಬಂದರು ಅನ್ನೋದನ್ನು ತಿಳಿಸೋದಿಲ್ಲ. The life 1960 6ನೇ ಆವೃತ್ತಿನಲ್ಲಿ ಸ್ವಾಮಿಗಳ ಕನ್ಯಾಕುಮಾರಿ ಸಂದರ್ಶನವನ್ನ he was eager as a child to see the mother, reaching the shrine fell prostrate in the ecstasy before the image. Worship finished, he crossed to a rock which was separated from the mainland ಅಂತಕ್ಕಂಥ ಒಂದೆರಡು ವಾಕ್ಯಗಳಲ್ಲಿ ಈ ಪ್ರಕರಣವನ್ನು ಮುಗಿಸಲಾಯಿತು. ಆದರೆ 46 ವರ್ಷಗಳ ಹಿಂದೆ ಸ್ವಾಮಿಗಳನ್ನ ಕಡಲಿಗೆ ಧುಮುಕಿಸ್ತಕ್ಕಂಥ ಕತೆ ಜನಮಾನಸದಲ್ಲಿ ಆಗಲೇ ಹೊರಬಾರದಂತೆ ಬೇರೂರಿತ್ತು. ಸ್ವಾಮಿಗಳು ಕನ್ಯಾಕುಮಾರಿ ತಲುಪಿದಾಗ ಅವರೊಂದಿಗೆ ಮನ್ಮಥನಾಥ ಭಟ್ಟಾಚಾರ್ಯ ಕುಟುಂಬ ಇತ್ತು. ಸ್ವಾಮಿಗಳು ಕಡಲಿನೊಳಗಿರ್ತಕ್ಕಂಥ ಬಂಡಿಯತ್ತ ಹೋಗೋದಕ್ಕೆ ಬಯಸಿದ್ರೆ ಮನ್ಮಥನಾಥ ಭಟ್ಟಾಚಾರ್ಯ ದೋಣಿಯನ್ನ ಗೊತ್ತುಪಡಿಸಿ ಅಂಬಿಗರಿಗೆ ಹಣ ನೀಡಿ ಅವ್ರನ್ನ ಅಲ್ಲಿಗೆ ಕಳಿಸ್ತಾ ಇದ್ದ. ತಿರುವನಂತಪುರದಿಂದ ಮದ್ರಾಸ್ಗೆ ಹೋಗುವ ತನಕ ಸ್ವಾಮಿಗಳ ಎಲ್ಲ ಖರ್ಚು ವೆಚ್ಚಗಳನ್ನ ಭರಿಸಿದ್ದಂತಹ ಸರ್ಕಾರದ ಉನ್ನತವಾದಂತಹ ಹುದ್ದೆಯಲ್ಲಿ ಇದ್ದಂತಹ ಆತನಿಗೆ ಅಂಬಿಗರಿಗೆ ಕಾಸು ಕೊಡ್ಲಕ್ಕೆ ಆಗ್ತಾ ಇರಲಿಲ್ಲ ಅನ್ನೋದು ಅಥವಾ ಕೊಡ್ಲಿಲ್ಲ ಅಂತಕ್ಕಂಥದ್ದು ಊಹೆಯ ತುತ್ತುದಿ ಆಗುತ್ತೆ. ಸ್ವಾಮಿಗಳು ಕಡಲಿಗೆ ಧುಮುಕಿ ಈಜ್ಬೇಕಂದ್ರೆ ಮೇಲಂಗಿ ಮತ್ತು ಉಟ್ಟ ಪಂಚೆಯನ್ನ ಕಳಚಿ ಲಂಗೋಟಿಯನ್ನು ಮಾತ್ರ ಉಟ್ಕೊಂಡಿರ್ಬೇಕು. ಅವರು ಯಾರ ಹತ್ರ ತಮ್ಮ ಬಟ್ಟೆಗಳನ್ನ ಕೊಟ್ಟಿದ್ರು? 24, 25 ಡಿಸೆಂಬರ್ 1892ರಲ್ಲಿ ಕಡಲ ನೀರು ಕೊರವೆ ಚಳಿ ಇರ್ತಕ್ಕಂಥ ದಿನಗಳು. ಆ ದಿನಗಳಲ್ಲಿ ಬಂಡೆಯ ರಾತ್ರಿಯ ತಾಪಮಾನ 20 ಡಿಗ್ರಿಗಳಿಗಿಂತ ಕಡಿಮೆ ಇರುತ್ತೆ. ರಾತ್ರಿ ಹೊತ್ತಿನಲ್ಲಿ ಭರದಿಂದ ಬೀಸುವ ಬಿರುಗಾಳಿಗೆ ಎಂಥವರೇ ಆಗಲಿ ತತ್ತರಿಸಿ ಹೋಗ್ಬೇಕು. ಇದೆಲ್ಲದರ ಆಚೆ ಸ್ವಾಮಿಗಳು ಬಂಡೆಯಿಂದ ಹೇಗೆ ಹಿಂದೆ ಬಂದರು ಅನ್ನೋದನ್ನ ಯಾರೂ ತಿಳಿಸೋದಿಲ್ಲ. ಆದ್ರಿಂದ ಸ್ವಾಮಿಗಳು ಕಡಲಿನಲ್ಲಿ ಈಜಿ ಬಂಡೆಯ ಮೇಲೆ ಕುಳಿತದ್ದು ನಂತರ ಕಾಲದಲ್ಲಿ ಸ್ವಾಮಿ ವಿವೇಕಾನಂದರ ಗುರುಬಾಯಿಗಳು ಮತ್ತು ಶಿಷ್ಯರು ಭಾರತಕ್ಕೆ ನೀಡಿದ ಆಧುನಿಕ ರೋಚಕ ಕಟ್ಟುಕತೆ ಅಂತ ನಾವು ಹೇಳ್ಬಹುದು. ಮುಂದಿನ ವಿಡಿಯೋದಲ್ಲಿ ಸ್ವಾಮಿ ವಿವೇಕಾನಂದರನ್ನು ಕುರಿತಾಗಿ ಇರ್ತಕ್ಕಂಥ ಇನ್ನಿತರ ಕಟ್ಟುಕತೆಗಳನ್ನ ನಾನು ನಿಮಗೆ ತಿಳಿಸ್ತೇನೆ.
ವಂದನೆಗಳೊಂದಿಗೆ. ಎಷ್ಟು ನಿಮಿಷ?